ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ಆರೋಗ್ಯಕರವಾದಂಥ ಒಂದು ಟಿಫನನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಅಷ್ಟೇ ಅಲ್ಲ ತುಂಬ ಟೇಸ್ಟ್ ಕೂಡ ಹೌದು. ಇದನ್ನು ಮಾಡುವುದನ್ನು ಉದ್ದಿನ ಕಡುಬು ಅಂತ ಕರೀತಾರೆ. ಇದನ್ನು ಬೆಳಗ್ಗೆ ಮಾರ್ನಿಂಗ್ ಟೈಮಿಗಾರು ಮಾಡ್ಬೋದು, ಹಾಗೆ ಸಂಜೆ ಈವ್ನಿಂಗಾರು ಈವ್ನಿಂಗ್ ಟಿಫನಿಗಾರು ಮಾಡ್ಬೋದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ನಾನು ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್, ಒಂದು ಕಪ್ಪು ನಾನು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ನೆನೆಸಿಟ್ಕೋಬೇಕು. ಹಾಗೆ ಇದು ನೆನೆಸ್ಬಿಟ್ಟು ಒಂದು ಟೂ ಅವರ್ಸ್ ಅಥವಾ ಫೋರ್ ಅವರ್ಸ್ ಆದರೂ ಸಾಕು, ನಡೆಯುತ್ತೆ. ನೋಡಿ, ನೆನೆಸಿಟ್ಟಿದ್ದೀನಿ ನಾನು. ನೆನೆಸ್ಬಿಟ್ಟು ಇದನ್ನು ಇದ್ರಗಡೆ ಮೇ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರಾಗಿರೋ ನೀರನ್ನು ತೆಗೆದ್ಬಿಟ್ಟು ಹೊಸ ನೀರನ್ನು ಹಾಕ್ಕೊತೀನಿ. ಇದನ್ನು ನಾನು ಏನು ಮಾಡ್ಕೋಬೇಕು ಅಂದರೆ ಗ್ರೈಂಡ್ ಮಾಡ್ಕೋಬೇಕು, ಚೆನ್ನಾಗಿ ರುಬ್ಕೋಬೇಕು. ಚೆನ್ನಾಗಿ ರುಬ್ಬಬೇಕಾದ್ರೆ ಜಾಸ್ತಿ ನೀರನ್ನು ಹಾಕಬಾರ್ದು. ವಡೆ ರೂಪದಲ್ಲಿ ವಡೆ ಮಾಡುವಾಗ ನೀವು ರುಬ್ಕೊತೀರಲ್ವ ಗಟ್ಟಿಯಾಗಿ, ಆ ರೀತಿಯಾಗಿ ನುಣ್ಣಗಾಗಿ ನುಬ್ ರುಬ್ಕೋಬೇಕು. ಕಾಣಿಸ್ತಾ ಇದೆಯಲ್ವ, ಈ ರೀತಿ ಚೆನ್ನಾಗಿ ರುಬ್ಕೊಳ್ಳಿ ಇದನ್ನು. ಹಾಗೆ ನೆಕ್ಸ್ಟ್ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕಷ್ಟು ತೊಗೋಬೋದು ಇಂಗ್ರೀಡಿಯೆಂಟ್ಸು. ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಇಲ್ಲಿ ನಾನು ಒಂದು ಎರಡು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಆ ಕಡುಬಿನ ಒಳಗಡೆ ಹಾಕೋ ಸ್ಟಫಿಂಗ್ ಇದು. ಅದನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಜೊತೆಗೆ ಸ್ವಲ್ಪ ಶುಂಠಿನ ಕೂಡ ಆ್ಯಡ್ ಮಾಡ್ಬೋದು. ಯಾಕೆಂದರೆ ಜೀರ್ಣಶಕ್ತಿ ಚೆನ್ನಾಗಾಗಲಿ ಅನ್ನೋಕ್ಕೋಸ್ಕರ ಇದಕ್ಕೆ ಶುಂಠಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಒಳಗಡೆ ಟಫ್ ಸ್ಟಫಿಂಗಿಗೆ ಇದು ರೆಡಿ ಆಯಿತು. ನೆಕ್ಸ್ಟು ರೊಟ್ಟಿ ಮಾಡ್ಕೋಬೇಕಲ್ವ, ಅಂದರೆ ಅದ್ರ ಮೇಲ್ಗಡೆ ಕವರ್ ಮಾಡೋದಕ್ಕೋಸ್ಕರ ಅದನ್ನು ಅಕ್ಕಿ ಹಿಟ್ಟಿನಿಂದ ಮಾಡಬೇಕು. ಒಂದು ಪ್ಯಾನ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿ ಬರಬೇಕು. ಚೆನ್ನಾಗಿ ಕುದು ಬಂದ ತಕ್ಷಣ ಇದಕ್ಕೆ ನಾವೇನು ಮಾಡ್ಕೋಬೇಕು, ಅಕ್ಕಿ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಇದಕ್ಕೆ ನೀವು ಕಡುಬು ಅಂದರೆ ಇದು ಸ್ವೀಟ್ ಮಾಡಬೇಕಾದ್ರೆ ಸಿಹಿ ಕಡುಬು ಮಾಡ್ತೀರಲ್ವ ಅಕ್ಕಿ ಹಿಟ್ಟಿಂದು, ಆವಾಗ ಮಾಡ್ಕೊತೀರಲ್ಲ ಆ ರೀತಿಯೇ ಇದು ಸುಮ್ ಅದರದ್ದೇ ಮೇಲ್ಗಡೆ ಎಲೆ ಥರ ಮಾಡ್ಕೊಳ್ಳೋದು. ಹಾಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನ ಏನು ಮಾಡ್ಕೋಬೇಕು, ಒಂದು ತಾಟೊಳಗೆ ಹಾಕಬೇಕು. ಹಾಕಿಬಿಟ್ಟು ಇದು ತಣ್ಣಗಾದ್ಮೇಲೆ ಇದನ್ನು ಚೆನ್ನಾಗಿ ನಾದಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನಾದಿ ಇದನ್ನು ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಟ್ಕೋಬೇಕು, ಬಿಲ್ಲೆಗಳಾಗಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ರೀತಿಯಾಗಿ. ಆಮೇಲೆ ನೆಕ್ಸ್ಟು ಇದನ್ನು ನೀವು ಏನು ಮಾಡ್ಕೋಬೋದು, ಎಲೆನ ಈ ಥರ ಪ್ರೆಸ್ಸಾರು ಮಾಡ್ಬೋದು. ನಾನು ರೊಟ್ಟಿ ಮಿಷನಲ್ಲಿ ಏನು ಮಾಡ್ತಾಯಿದ್ದೀನಿ, ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನೀವು ಹಾಗೆ ಲಟ್ಟಣಿಗೆಯಲ್ಲಿ ಚಪಾತಿ ಉದ್ದೋ ಇದರಲ್ಲಿ ಉದ್ಕೋಬೋದು.
ಹಾಗೆ ನೆಕ್ಸ್ಟು ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಉದ್ದಿನ ಬೇಳೆದು ಮಸಾಲೆ ಇದೆಯಲ್ಲ ಸ್ಟಫಿಂಗು, ಅದನ್ನು ನಾನು ಆ ಎಲೆ ಒಳಗೆ ಹಾಕಿಬಿಟ್ಟು ಫೋಲ್ಡ್ ಮಾಡ್ತಾಯಿದ್ದೀನಿ. ಎರಡು ಸೈಡನ್ನು, ಒಂದೇ ಸೈಡಾದ್ರು ಮಾಡ್ಬೋದು, ಎರಡು ಸೈಡ್. ನೆಕ್ಸ್ಟು ಹೀಗೆ ಒಂದೊಂದೇ ಒಂದೊಂದೇ ಇದನ್ನು ಏನು ಮಾಡ್ತಾಯಿದ್ದೀನಿ, ಇಡ್ಲಿ ಪಾತ್ರೆ ಬರುತ್ತಲ್ವ, ಇಡ್ಲಿದು ತಾಟು, ಅದರೊಳಗೆ ಹಾಕಿ ಇಡ್ತಾಯಿದ್ದೀನಿ. ಇಡ್ ಇದನ್ನು ಉಗಿಯಲ್ಲಿ ಬೇಯಿಸಬೇಕು. ಹಾಗೆ ಅದೇ ರೀತಿ ನಾನು ಎಲ್ಲ ಉಳ್ ಎಲ್ಲ ಬಿಲ್ಲೆಗಳನ್ನು ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಾಂಸಖಂಡಗಳ ಬೆಳವಣಿಗೆಗೆ ಉದ್ದಿನ ಬೇಳೆ ತುಂಬ ಸಹಾಯ ಮಾಡುತ್ತೆ. ಅದೇ ಹಾಗೂ ಚಿಕ್ಕ ಮಕ್ಕಳ ಬೆಳವಣಿಗೆಗೂ ಕೂಡ ಇದು ತುಂಬ ಒಳ್ಳೆಯದು. ಇದನ್ನು ನಾವು ವಾರಕ್ಕೆ ಒಂದು ಬಾರಿಯಾದರೂ ಈ ರೀತಿ ತಿಂಡಿಯನ್ನು ಮಾಡಿದರೆ ಒಳ್ಳೆಯದು ಆರೋಗ್ಯಕ್ಕೆ. ನೆಕ್ಸ್ಟು ಇದೇ ಥರ ಎಲ್ಲವನ್ನು ನಾನೇನು ಮಾಡ್ತಾಯಿದ್ದೀನಿ, ಹಾಕಿಬಿಟ್ಟು ಒಂದು ತಾಟೊಳಗೆ, ಇಡ್ಲಿ ಬೇಯಿಸ್ತೀವಲ್ಲ ಆ ತಟ್ಟೆ ಒಳಗೆ ಹಾಕ್ತಾಯಿದ್ದೀನಿ, ತಾಟೊಳಗೆ ಇಡ್ತಾಯಿದ್ದೀನಿ. ಇದನ್ನು ಉಗಿ ಮೇಲೆ ಬೇಯಿಸ್ತೀನಿ. ಓಕೆ, ಕಾಣಿಸ್ತಾ ಇದೆಯಲ್ವಾ ಈ ರೀತಿ. ಹಾಗೆ ನೋಡು, ಬೆಂದಾಗಿದೆ ಇದು. ಬೆನ್ ಬೆಂದಿದೆ ಅಂತ ನೋಡಬೇಕಲ್ವ ಇವಾಗ. ಇದರೊಳಗೆ ಒಂದು ಸ್ಪೂನನ್ನು ಇದು ಮಾಡಿ ನೋಡಿರಿ, ಅದು ಕೈಗೆ ತಾಗೋದಿಲ್ಲ, ಚೆನ್ನಾಗಿ ಇದಾಗಿದೆ, ಬೆಂದಿದೆ. ಒಳಗಡೆ ಇರುವಂಥ ಉದ್ದಿನಬೇಳೆ ಸ್ಟಫಿಂಗ್ ಇದೆಯಲ್ಲ ಅದು ಬೇಯುತ್ತೆ. ಓಕೆ, ರೆಡಿ ಆಯಿತು. ಇವಾಗ ಇದನ್ನು ನಾನು ಕಾಯಿ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಇದೆಯಲ್ಲ ಅದರ ಜೊತೆಗೆ ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ, ಸಖತ್ತು ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹೆಲ್ದಿಯಾದಂಥ ಟಿಫನ್. ಓಕೆ, ಹೇಗೆ ಬಂದಿದೆ ವಿಡಿಯೋ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you.